ರೈತರ ಮೇಲೆ ಬಲಾತ್ಕಾರ ನಡೆದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಡಾಕ್ಟರ್ ಸಿದ್ದರಾಮಯ್ಯನವರಿಗೆ, ಡಾಕ್ಟರ್ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ ಅಟಲ್ ಬಿಹಾರಿ ವಾಜಪೇಯಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಲ್ಲರೂ ಮ್ಯಾಗರಿ. ಭಾರತೀಯ ಜನತಾ ಪಾರ್ಟಿಯ ರೈತ ಮೋರ್ಚಾ ವತಿಯಿಂದ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ದೇವೇಂದ್ರ ಕುಮಾರ್ ಅವರ ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀನಿ.
ವತಿಯಿಂದ ರೈತ ಪರ ಬೃಹತ್ ಪ್ರತಿಭಟನಾ ಉದ್ದೇಶಿಸಿ ಇವತ್ತಿನ ಒಂದು ನಮ್ಮ ಇಂಡಿ ಮಂಡಲದ ರೈತ ಮೋರ್ಚಾ ಅಧ್ಯಕ್ಷರು ಮಾತಾಡಬೇಕಾಗಿ ನಮ್ಮ ನಮ್ಮ ಅಖಿಲೇಶ್ ಸಾವ್ಕಾರ್ ಮಾತಾಡ್ತಾರೆ.
ಶ್ರೀ ಶಾಂತೇಶ್ವರ ಪಾದಕ್ಕೆ ಮಣಿಮಣಿದು ನಮ್ಮ ಮಂಡಲ ಅಧ್ಯಕ್ಷರಾದ ಮಹಂತಗೌಡ ಪಾಟೀಲ್ ಅವರೇ, ಕಾಶಿಗೌಡ ಬಿರಾದರ್ ಅವರೇ, ಅನಿಲ್ ಸರ್ ಜಮಾದಾರ್ ಅವರೇ, ಅರ್ಬಿ ಸರ್ ಹಾಗೂ ಅಮೀನಗೌಡ ಬಿರಾದರ್ ಅವರು, ದೇವೇಂದ್ರ ಕುಂಬಾರ್ ಅವರು, ಯಲ್ಲಪ್ಪ ಅವರು, ಎಲ್ಲರೂ ಅವರವರು ಅಲ್ಲದೆ ಹಿರಿಯರು ಹಾಗೂ ಬಂದಂತ ರೈತ ಮಿತ್ರರೆಲ್ಲರೂ. ಈಗ ಏನಪ್ಪಾ ಅಂದ್ರೆ ಇದು ಮೆಕ್ಕೆಜೋಳ ಬೆಲೆ ಹದಿನೈದು ನೂರು ತಂದಾರ, ಆದ್ರೆ ಕೇಂದ್ರದಿಂದ ಇಪ್ಪತ್ನಾಲ್ಕು ನೂರು ರೇಟ್ ಇತ್ತು, ತಂದೆ ಮಾಡಿಲ್ಲ. ಮಾಡ್ಲಿಲ್ಲ ಅಂದ್ರೆ ಅದು ಒಂದು ಇಲ್ಲಿ ರೋಡಿಂದು ಕುಣಿ ಟೊಂಕಿನ ಬರಾಬರಿ ಕುಣಿಗೆ ಬಿದ್ದಾವ. ಡಿಬ್ಬಿ ಗಿಡದು ಅದು ಏನ್ ಮಂಡಳಿ ಮಾಡ್ತಾ ಹೇಳ ಮಂಡಳಿ ಇಲ್ಲ, ಪಂಡನೇನಿಲ್ಲ. ಮತ್ತೆ ಮೆಕ್ಕೆಜೋಳದು ಬೆಂಬಲ ಬೆಲೆ ಇಲ್ಲ. ಅದೇ ಈ ಸದ್ದ ಅಡ್ತ್ಯಾಗ ಹೋದ್ರೆ ಹದಿನೈದು ನೂರು ತೊಳಗತ್ತಾರ, ಇಪ್ಪತ್ನಾಲ್ಕು ನೂರು ಕೇಂದ್ರದಿತ್ತು. ಮತ್ತೆ ರೋಡ್ ಅಂತೂ ಟಂಕಿ ಗಾರಿ ಬಿದ್ದಾವ, ದಿನ ಎರಡು ಸಾಲಿಗತ್ತಾವ, ಅದು ಯಾರು ಕೇರೆ ಮಾಡವಲ್ರು. ಬೆಲೆಗೆ ಇದು ಪರಿಹಾರ ಒಬ್ರಿಗೆ ಬರ್ಲಾಗತ್ತದ, ಒಂಬತ್ತು ಮಂದಿ ಇಪ್ಪತ್ತು ಸಾವಿರ ಒಬ್ಬನೇ ಉಳ್ಳಾಗತ್ತಾರ ಹತ್ತು ಮಂದಿಯಾಗ ಒಬ್ಬ ಒಂಬತ್ತು ಮಂದಿ ಇಪ್ಪತ್ತು ಸಾವಿರ ಒಂದೇ ಒಂದೇ ದಿನಕ್ಕೆ ಒಟ್ಟು ಮಂದಿ ಅಲ್ಲಿಲ್ಲ. ಅತಿ ದೊಡ್ಡ ಹೋರಾಟ ಮಾಡ್ಬೇಕಾಗ್ತದ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತು.
ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಇಂಡಿ ಮಂಡಲ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ರೈತ ಮೋರ್ಚಾ ಅಧ್ಯಕ್ಷರು ಹಾಗೂ ಮಂಡಲದ ಅಧ್ಯಕ್ಷರು ಒಳಗೊಂಡಂತೆ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಕಾರ್ಯಕರ್ತ ಬಂಧುಗಳೇ, ಪದಾಧಿಕಾರಿ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇವತ್ತಿನ ದಿನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹೇಗಾಗಿಬಿಟ್ಟಿದೆಪ್ಪ ಅಂತಂದ್ರ ಅವ್ರ ಅವ್ರವ್ರ ಕುರ್ಚಿಗೋಸ್ಕರ ದಿನನಿತ್ಯ ಇವ್ರ ಮನೆಗೆ ಅವ್ರು ಹೋಗೋದು, ಅವ್ರ ಮನೆಗೆ ಇವ್ರು ಬರೋದು, ಇವ್ರು ಎಂಟು ಮಂದಿ ತೊಗೊಂಡೋಗೋದು, ಅವ್ರ ಹತ್ತು ಮಂದಿ ತೊಗೊಂಡು ಹೋಗೋದ್ರಲ್ಲಿ ಸಂಪೂರ್ಣ ಅವರ ಕಾಲಹರಣವನ್ನು ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಇವತ್ತು ರೈತರು ಯಾವ ಪರಿಸ್ಥಿತಿ ಬಂದದಪ್ಪ ರೈತರಿಗೆ ಇವತ್ತಿನ ದಿವಸ ಅಂದ್ರ, ತಮ್ಮ ಕಬ್ಬು ಕಟಾವಾಗಿರ್ತಕ್ಕಂಥ ಕಬ್ಬನ್ನ ಇವತ್ತ ಊರಿಗೆ ತಂದು ಫ್ಯಾಕ್ಟ್ರಿಗೆ ಹೋಗ್ಬೇಕಂದ್ರ ದಿನನಿತ್ಯ ಸಹಿತ ಗಾಡಿ ಪಲ್ಟಿ ಆಗುವಂತ ಸ್ಥಿತಿ ಇವತ್ತಿನ ದಿನ ಈ ನಮ್ಮ ತಾಲೂಕಿನಲ್ಲಿ ಹಾಗೂ ರಾಜ್ಯದಲ್ಲಿ ನಿರ್ಮಾಣ ಆಗ್ಯದ. ಹೀಗಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇಟ್ಟೆ ಕೇಳ್ಕೊಳ್ಳೋದು, ಮೊನ್ನೆ ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ ಹಿರೇಬೆನ್ನೂರದಲ್ಲಿ ಒಂದು ಈ ರಸ್ತೆಯ ಗುಂಡಿಯಲ್ಲಿ ಬೈಕ್ ಬಿದ್ದು ಸೀದಾ ಟ್ರ್ಯಾಕ್ಟರ್ ತಳ ಬಿದ್ದು ಒಂದು ಮಹಿಳೆ ಸಾವನ್ನಪ್ಪಿರೋದು ನಾವು ನೀವೆಲ್ಲ ನೋಡಿದೀವಿ ಮೊನ್ನೆ ಮೊನ್ನೆ ದಿವಸನೇ. ಹೀಗಾಗಿ ಈ ತಾಲೂಕು ಆಡಳಿತ ಆಗ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲರಲ್ಲಿ ರೈತರ ಪರವಾಗಿ ನಾವು ಭಾರತೀಯ ಜನತಾ ಪಕ್ಷ ಆಗ್ರಹ ಮಾಡ್ಕೊಳ್ಳೋದಟ್ಟೆ, ನೀವು ಅಧಿಕಾರ ಯಾರು ಮಾಡ್ರಿ, ಯಾರು ಇದು ತಗೋರಿ, ಮುಖ್ಯಮಂತ್ರಿ ಯಾರು ಆಗ್ರಿ, ಅದು ನಮ್ಗೆ ಹರ್ಕತ್. ಇವತ್ತು ನಿಮ್ಗೆ ಜನಾದೇಶ ಕೊಟ್ರ ಐ ಐದು ವರ್ಷ ಬೇಕಾದ ಮಾಡ್ರಿ, ಆದ್ರ ರೈತರಿಗೆ ಅನ್ಯಾಯ ಮಾಡಿದ್ದಾದ್ರೆ ನಿಮ್ಗೆ ಈ ಪಾಪ ತಟ್ಟದ ಬಿಡೋದಿಲ್ಲ. ಹೀಗಾಗಿ ಎಲ್ಲ ರೈತರ ಏನು ಕಷ್ಟಗಳ ಕಷ್ಟಗಳಂದ್ರ, ನೀವು ರೈತರ ಹೆಸರು ಹೇಳಿದ್ರಿ, ಹಿಂದುಳಿದವ್ರ ಹೆಸರು ಹೇಳಿದ್ರಿ, ದಲಿತರ ಹೆಸರು ಹೇಳಿದ್ರಿ, ಇವೆಲ್ಲ ಹೇಳಿ ಈ ರಾಜ್ಯದಲ್ಲಿ ಬಹುಮತದಿಂದ ಅಧಿಕಾರ ಬಂದಂತ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿನ ರೈತರಿಗೆ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ ಅವರು. ಅವ್ರಿಗೆ ಮತ ಮತ ತೊಳುವಕ್ಕೆ ಮಾತ್ರ ರೈತರ ನೆನಪಾಗ್ತಾರ, ದಲಿತರ ನೆನಪಾಗ್ತಾರ, ಹಿಂದುಳಿದವ್ರ ನೆನಪಾಗ್ತಾರ. ಇವತ್ತ ಹಿಂದುಳಿದವರ ಹೆಸರ ಮೇಲೆ ಹಾಗೂ ದಲಿತರ ಹೆಸರ ಮೇಲೆ ಅಧಿಕಾರಕ್ಕೆ ಬಂದಿರತಕ್ಕಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿನ ನೇರವಾಗಿ ಎಲ್ಲಾ ದಲಿತರ ಹಣವನ್ನ ಸುಮಾರು ಮೂವತ್ನಾಲ್ಕು ಸಾವಿರಕ್ಕಿಂತ ಅಧಿಕ ಕೋಟಿ ಅಟ್ಟ ಹಣ ಇವತ್ತು ನೇರವಾಗಿ ದಲಿತರ ಹಣವನ್ನು ದುರುಪಯೋಗ ಮಾಡಿ ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ತದೆ. ಇವತ್ತಿನ ದಿನ ಮಾಡಿರ್ತಕ್ಕಂಥದ್ದು ಆ ಹಣ ಆ ಹಣವನ್ನ ಮತ್ತು ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ ಈ ಈ ದೇಶದಲ್ಲಿ ಸರ್ಕಾರಗಳು ಯಾವ್ದೋ ಬರ್ತಾ ಹೋಗ್ತಾವ. ಈ ಇರ್ತಕ್ಕಂಥ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಹೇಗಿದೆಪ್ಪ ಅಂದ್ರೆ, ಸರ್ಕಾರದ ಖಜಾನೆ ಇರ್ತಕ್ಕಂಥ ದುಡ್ಡನ್ನ ನೇರವಾಗಿ ಮೊದಲು ಯಾವುದೇ ಕಾಮಗಾರಿಗಳಲ್ಲೂ ಸುಳ್ಳು ಹೇಳಿ ಅದು ಹೇಳಿ ತೋತಿರಿ, ಇವರು ನೇರವಾಗಿಯೇ ಸರ್ಕಾರದ ಖಜಾನೆಯನ್ನ ತಾವು ತಿನ್ನುವುದರಲ್ಲೇ ಬಿಸಿ ಆಗಿದ್ದಾರೆ ಇವರು. ಹೀಗಾಗಿ ಈ ಈ ರಾಜ್ಯದಲ್ಲಿ ಸಂಪೂರ್ಣ ಸರ್ಕಾರ ಸತ್ತು ಹೋಗ್ಯದ, ಸರ್ಕಾರ ಅಂತೂ ಇಲ್ಲ. ಈ ಮುಂದಿನ ದಿನಮಾನಗಳಲ್ಲಿ ಏನಾಗ್ತದೋ ರಾಜಕಾರಣದಾಗ ಯಾರಿಗೂ ಗೊತ್ತಿಲ್ಲ. ಆದ್ರೆ ಒಂದು ಮಾತ್ರ ಸತ್ಯದ, ಈ ರೈತರ ಕಣ್ಣೀರ ನೀವು ಹರಿಸಿದಿರಿ, ಈ ರೈತರ ಕಷ್ಟ ನೀವು ಪಟ್ಟಿದ್ದೀರಿ, ಇದರ ಶಾಪ ಮುಂದಿನ ದಿನಮಾನಗಳಲ್ಲಿ ನಿಮಗೆ ತಟ್ಟೆ ತಟ್ಟದ. ಅದರ ಸಂಪೂರ್ಣ ನೀವು ನೀವು ಅದರ ಕಷ್ಟವನ್ನು ಅವ್ರ ರೈತರ ಪಟ್ಟಂತ ಕಷ್ಟ ನೀವು ಅನುಭವಿಸಿ ಅನುಭವಿಸ್ತೀರಿ. ಈ ಇನ್ನ ಜನ್ಮದಾಗ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬರೋದೇ ಇಲ್ಲ ಅನ್ನುವಂತ ಮಾತನ್ನು ಹೇಳಿ ನಾನು ಎರಡು ಮಾತು ಜೈ ಜೈ ಕರ್ನಾಟಕ.
ಹಾಗೂ ಅವರಿವರನ್ನೇ ಪಾರ್ಟಿಯ ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿಗಳೇ, ಪುರಸಭಾ ಸದಸ್ಯರೇ ಮತ್ತು ಎಲ್ಲ ಭಾಜಪದ ಹಿರಿಯರೇ ಹಾಗೂ ತಾಯ ಸಹೋದರಿಯರೇ ಮತ್ತು ಅವರಿವರನ್ನೇ ಭಾಗವಹಿಸಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರೇ ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಏನು ಮೋರ್ಚಾ ವತಿಯಿಂದ ಏನು ಹಮ್ಮಿಕೊಂಡಿರ್ತಕ್ಕಂಥ ಈ ಸಭೆಯಲ್ಲಿ ಯಾಕಪ್ಪ ಅಂತಂದ್ರೆ ಹಲವಾರು ದಿನಗಳ ನಾವು ನೋಡ್ತಾ ಬಂದಿರತಕ್ಕಂಥದ್ದು ಕಬ್ಬಾಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಕೂಡ ಈ ರಾತ್ರಿ ಏನಂದ್ರ ಹಗಲೇ ದರೋಡೆ ಅಂದ್ರ ರೈತರು ಯಾವ ರೀತಿಯಲ್ಲಿ ಒಂದು ಕಗ್ಗೊಲೆಗೆ ಏನಂತಾರ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಏನಂತಾರೆ ಈ ಒಂದು ಸರ್ಕಾರನೇ ಹೊಣೆ ಆಗ್ತದ. ಯಾಕಂದ್ರೆ ಪ್ರತಿ ಹಂತ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ರೈತರಿಗೆ ಕಗ್ಗೊಲೆ ಕಗ್ಗೊಲೆನೆ ಮಾಡ್ತಕ್ಕಂಥ ಸರ್ಕಾರ ಯಾವ್ದಾದ್ರು ಇದ್ರ ಅದು ಕಾಂಗ್ರೆಸ್ ಸರ್ಕಾರ. ಯಾಕಪ್ಪ ಅಂತಂದ್ರ ಏನಂತಾರೆ ಹಿಂದಿನ ಸರ್ಕಾರ ಆರ್ ಸಾವಿರ ರೂಪಾಯಿ ಕೊಡ್ತಿದ್ರು ಪ್ರತಿ ವರ್ಷಕ್ಕೆ, ಏನೊಂದು ಪ್ರತಿ ವರ್ಷ ಆರ್ ಸಾವಿರ ರೂಪಾಯಿ ಒಂದು ರೈತರಿಗೆ ತೆಳಗಿಸಿದ ಒಂದು ಯಡಿಯೂರಪ್ಪನವ್ರು ಮಾಡಿದ್ರು. ಅದನ್ನು ಕೂಡ ಈ ತೆಗೆದು ಹಾಕುವಂತ ಕೆಲಸ ಈ ಸಿದ್ದರಾಮಯ್ಯ ಸರ್ಕಾರ ಮಾಡ್ತು. ಯಾಕಪ್ಪ ಅಂತಂದ್ರ ನಾವು ಯಾವ ರೀತಿ.